Good morning friends. ನೋಡಿ, ಇವತ್ತು ಮಂಗಳವಾರ. ನಾನು ಬೆಳಗ್ಗೆ ನಾಲ್ಕು ಗಂಟೆಗೆಲ್ಲ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಬನ್ನಿ ಇವಾಗ ನಿಮಗೆ ತೋರಿಸ್ತೀನಿ. ನೋಡಿ, ಟೈಮು ಇನ್ನೂ ಐದೂವರೆ. ನಾನೊಬ್ಬಳೇ ಎದ್ದಿದ್ದು, ಇನ್ನೂ ಯಾರೂ ಎದ್ದೋಳಿಲ್ಲ, ಎಲ್ಲ ಮಲಗಿದ್ದಾರೆ. ಈಗ ನಾನು ಇನ್ನೂ ಒಂದು ಅರ್ಧ ಅವರ್ ಆದಮೇಲೆ ಕಿಚನ್ಗೆ ಹೋಗ್ತೀನಿ ಟಿಫನ್ ರೆಡಿ ಮಾಡೋಕ್ಕೆ ಮಕ್ಕಳಿಗೆ. ನೋಡಿದ್ರಲ್ಲ, ಈಗ ಪೂಜೆ ಎಲ್ಲ ಮುಗೀತು. ಮಕ್ಕಳನ್ನೆಲ್ಲ ಎಬ್ಬರಿಸಿ ಸ್ನಾನ ಕಲ್ಸ್ಬಿಟ್ಟು ಬಂದಿದ್ದೀನಿ. ಆ ಕಡೆ ಒಬ್ಬಳನ್ನ, ಈ ಕಡೆ ಒಬ್ಬಳನ್ನ ರೂಮಲ್ಲಿ. ನಮ್ಮ ಮನೇಲಿ ಎರಡು ಬಾತ್ರೂಮ್ ಇದೆ, ಹಾಗಾಗಿ ಇಬ್ಬರನ್ನೂ ಒಂದೊಂದು ಕಡೆ ಕಳ್ಸ್ಬಿಟ್ಟು ಬಂದಿದ್ದೀನಿ. ಈಗ ನಾನು ಕುಡಿಯೋಕೆ ಎಲ್ಲರಿಗೂ ನೀರಿಟ್ಟಿದ್ದೀನಿ. ನಾನು ಮಧ್ಯಾಹ್ನ ಊಟಕ್ಕೆ ಮಾವಿನಕಾಯಿ ಪಪ್ಪು ಮಾಡ್ತಾಯಿದ್ದೀನಿ. ಮತ್ತು ಈಗ ತಿಂಡಿಗೆ ಬಾಕ್ಸ್ಗೆ ಚಿತ್ರಾನ್ನ ಮಾಡ್ತಾಯಿದ್ದೀನಿ, ಅದೇ ಮಾವಿನಕಾಯಿ ಹಾಕಿ. ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ನನಗೆ ಈ ಥರ ಬೆಳಗ್ಗೆನೇ ನಾಲ್ಕು ಗಂಟೆಗೆಲ್ಲ ಎದ್ದು ಪೂಜೆ ಮಾಡೋದಂದರೆ ತುಂಬಾ ಇಷ್ಟ. ಬ್ರಹ್ಮ ಮುಹೂರ್ತದಲ್ಲಿ ಆರು ಗಂಟೆ ಮೇಲೆ ಮಾಡಿದ್ರೆ ನನಗೇನೋ ಇಷ್ಟ ಆಗೋದಿಲ್ಲ. ಬೆಳಗ್ಗೆನೇ ಮಾಡೋದ್ರಿಂದ ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ಮನೆಗೂ ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ನಾನು ಮಂಗಳವಾರ, ಶುಕ್ರವಾರ ಮತ್ತು ಅಮಾವಾಸ್ಯೆ, ಪೌರ್ಣಮಿಗೆಲ್ಲ ಇದೇ ಥರ ನಾಲ್ಕು ಗಂಟೆಗೆಲ್ಲ ಎದ್ದು ಪೂಜೆ ಮಾಡ್ಕೊಬಿಡ್ತೀನಿ. ನಾನು ಮೂರು ಮಾವಿನಕಾಯಿ ಇತ್ತಲ್ಲ, ಅದರಲ್ಲಿ ಎರಡು ಪಪ್ಪು ಮಾಡೋಕೆ ಎತ್ತಿಟ್ಕೊಂಡಿದ್ದೀನಿ. ಒಂದನ್ನು ಚೆನ್ನಾಗಿ ನೀಟಾಗಿ ತೊಳೆದ್ಬಿಟ್ಟು ತುರಿದು ಇಟ್ಕೊಂಡಿದ್ದೀನಿ.
ನಾನು ತುರಿದಿದ್ದಮ್ಮ.
ಈಗ ಇದನ್ನು ಆಯಿತು, ನಮ್ಮ ಮನೆಯವರೇ ತುರ್ಕೊಟ್ಟಿದ್ದು. ಈಗ ನೋಡಿ, ಒಂದು ಬಾಣಲಿ ಇಟ್ಟು ಎಣ್ಣೆ ಹಾಕಿದ್ದೀನಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಯಾವಾಗಲೂ ಅವರೇ ತುರಿದು ಕೊಡೋದು. ಸಾಕಾ?
ಓಕೆ.
ಎಣ್ಣೆ ಬಿಸಿ ಆಗಿದೆ. ಒಂದು ಸ್ಪೂನ್ ಆಗೋಷ್ಟು ಸಾಸಿವೆ, ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ, ಮತ್ತು ಒಂದು ಸ್ಪೂನ್ ಆಗೋಷ್ಟು ಕಡಲೆಬೇಳೆ, ಒಂದೇ ಒಂದು ಸ್ಪೂನ್ ಆಗೋಷ್ಟು ಉದ್ದಿನಬೇಳೆ. ನಾನು ಒಗ್ಗರಣೆ ಎಣ್ಣೆಗೆ ಅಂತಲೇ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಇದು ಹಾಫ್ ಉದ್ದಿನಬೇಳೆ. ಇದು ಹಾಕೋದ್ರಿಂದ ಚೆನ್ನಾಗಿರುತ್ತೆ. ಕಡಲೆ ಬೀಜ ಈಗೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊತೀನಿ ಚೆನ್ನಾಗಿ. ಸ್ವಲ್ಪನೇ ಗೋಡಂಬಿ ಹಾಕ್ತಾಯಿದ್ದೀನಿ, ಮಕ್ಳಿಗೆ ಇಷ್ಟ, ಅದಕ್ಕೋಸ್ಕರ. ಇದೇನು ಹಾಕ್ಲೇಬೇಕಂತ ಏನಿಲ್ಲ, ನಮ್ಮ ಮನೇಲಿ ಮಕ್ಳಿಗೆ ಇಷ್ಟ, ಅದಕ್ಕೋಸ್ಕರ ಹಾಕಿದ್ದೀನಿ.
ನೋಡಿ, ಈಗ ಇದೆಲ್ಲ ಕಲರ್ ಚೇಂಜ್ ಆಗಿದೆ. ಸ್ವಲ್ಪ ಕರಿಬೇವು, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಎರಡೇ ಎರಡು ಒಣಮೆಣಸಿನ್ಕಾಯಿ, ಅದರ ಜೊತೆಗೇನೆ ಎರಡು ದಪ್ಪ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ಈಗ ಇದೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳೋಣ. ಈ ಕಡೆ ಅನ್ನ ಇಟ್ಟಿದ್ದೆ ಕುಕ್ಕರಲ್ಲಿ, ಅದು ರೆಡಿ ಆಗಿದೆ. ಗೊಜ್ಜು ರೆಡಿ ಆಯಿತು ಅಂದರೆ ಮಕ್ಕಳಿಗೆ ರೆಡಿ ಆಗುತ್ತೆ. ಈಗ ಇದೆಲ್ಲ ಆಗಿದೆ. ನಾನು ತುರಿದಿಟ್ಕೊಂಡಿದ್ನಲ್ಲ ಮಾವಿನಕಾಯಿ ಸೇರಿಸ್ತಾ ಇದ್ದೀನಿ. ಸ್ಪೂನ್ ಆಗೋಷ್ಟು ಅರಶಿನ ಪುಡಿ. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಇದು ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಮೇಲೆ ಎಲ್ಲ ಸ್ವಲ್ಪ ಎಣ್ಣೆ ಬಿಡುತ್ತೆ, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕು. ಆವಾಗ ತಿನ್ನೋಕೆ ಚೆನ್ನಾಗಿರುತ್ತೆ. ಈಗ ಇದಾಗಿದೆ, ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ. ನಾನು ಈ ಕಡೆ ತಟ್ಟೆಯಲ್ಲಿ ಅನ್ನ ಆರಾಕಿಟ್ಟಿದ್ದೀನಿ. ಅನ್ನ ಚೆನ್ನಾಗಿ ಆದ್ಮೇಲೆ ಮಿಕ್ಸ್ ಮಾಡಬೇಕು. ಬಿಸಿಲೇ ಮಿಕ್ಸ್ ಮಾಡಿದ್ರೆ ಎಲ್ಲ ಮುದ್ದೆ ಮುದ್ದೆ ಥರ ಆಗೋಗುತ್ತೆ. ಅದಕ್ಕೆ ಈಗ ಒಂದು ಐದು ನಿಮಿಷ ಬಿಡ್ತಾ ಇದ್ದೀನಿ, ಅನ್ನ ಚೆನ್ನಾಗಿ ಆರಲಿ. ಈಗ ಅನ್ನ ಆರಿದೆ. ನಾನು ಗೊಜ್ಜಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಈಗ ಈಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗೊಜ್ಜು ಸ್ವಲ್ಪ ತೊಗೊಬಿಡ್ತೀನಿ ಫಸ್ಟು. ಗೊಜ್ಜು ಸ್ವಲ್ಪ ತೊಗೊಂಡು ಆಮೇಲೆ ಅನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮಿಕ್ಕಿದ್ರೆ ನಾಳೆಗೂ ಆಗುತ್ತೆ. ಈಗ ಅನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಅನ್ನ ಚೆನ್ನಾಗಿ ಆದಿದ್ರೆ ಚೆನ್ನಾಗಿ ಉದುರುದ್ರಾಗಿ ಬರುತ್ತೆ, ಅದಕ್ಕೋಸ್ಕರ ಅನ್ನ ಆರಿಸ್ಕೊಳ್ಳೋದು. ಇಲ್ಲಾಂದರೆ ಉಂಡೆ ಉಂಡೆ ಥರ ಬಂದ್ಬಿಡುತ್ತೆ. ನೋಡಿ, ಈಗ ರೆಡಿಯಾಗಿದೆ. ನಾನೀಗ ಮಕ್ಳಿಗೆ ಹಾಕ್ಕೊಟ್ಬಿಟ್ಟು ಅವ್ರಿಗೆ ಲಂಚ್ ಬ್ಯಾಗೆಲ್ಲ ಪ್ಯಾಕ್ ಮಾಡಿಬಿಟ್ಟು ಅವ್ರಿಗೆ ತಲೆ ಬಾಚ್ಬಿಟ್ಟು ಕಳಿಸ್ಬಿಟ್ಟು ಮತ್ತೆ ಬರ್ತೀನಿ. ಈಗ ಅವ್ರ ಅಪ್ಪನ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ದಿವಸ ಇದ್ದೇನೆ ಅವ್ರ ಅಪ್ಪನ ಕೆಲಸ, ಅವರೇ ತಿನ್ನಿಸೋದು. ಚಿಕ್ಕೋಳಿಗೆ ಹೆಂಗೋ ಆಗುತ್ತೆ, ಪರವಾಗಿಲ್ಲ, ಅವಳೇ ತಿನ್ಕೊಬಿಡ್ತಾಳೆ. ಇದು ದೊಡ್ಡೋಲ್ದೆ ಅವರಪ್ಪ ತಿನ್ನಿಸಿಲ್ಲ ಅಂದರೆ ಅವಳು ಒಂದು ತುತ್ತು ತಿನ್ಬಿಟ್ಟು ಹೋಗ್ತಾಳೆ, ಆ ಥರ ಅವಳು. ಇದೊಂದು ಕೆಲಸ ಅವ್ರ ಅಪ್ಪನ ಬೆಳಗ್ಗೆ ಇದ್ದರೆ.
ಹದಿನೈದು ವರ್ಷ ಮಾಡ್ತಾ ಇದೀನಿ ಇವಳಿಗೆ ತಿನ್ಸೋದು.
ಅವಳು ಹುಡ್ದಾಗಿಂದನೂ ಮಾಡ್ತಾಯಿದ್ದಾರೆ ಪಾಪ.
ಹ್ಞೂ.
ಗಂಡನ ಮನೆ ಹೋದ ಸ್ಟಾಪ್ ಅಷ್ಟೇ ಅಲ್ಲಿ ತನಕ.
ಗಂಡನ ಮನೆಗೆ ಹೋದ್ಮೇಲೆ ಗಂಡ ತಿನ್ಸ್ಕೊತಾನೆ, ನಮ್ಮ ಮನೇಲಿರೋ ಗಂಟ ನಾವು ತಿನ್ಸೋಣ. ಸರಿ, ಟೈಮ್ ಆಗುತ್ತೆ, ನಾನು ಅವ್ರ ತಲೆ ಬಾಚ್ಬಿಟ್ಟು ಬರ್ತೀನಿ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು, ನಾನು ಒಂದು ಅರ್ಧ ಅವರ್ ರೆಸ್ಟ್ ಮಾಡಿಬಿಟ್ಟು ಈಗ ಮತ್ತೆ ಮಧ್ಯಾಹ್ನಕ್ಕೆ ಪಪ್ಪು ಮಾಡೋಣ ಅಂತ ಬಂದಿದ್ದೀನಿ. ನಾಲ್ಕು ಗಂಟೆಗೆ ಇದ್ದಿದ್ನಲ್ಲ, ಅದಕ್ಕೋಸ್ಕರ ಸ್ವಲ್ಪ ಒಂದು ಅರ್ಧ ಅವರ್ ರೆಸ್ಟ್ ಮಾಡಿಬಿಟ್ಟು ಬಂದೆ. ಇಷ್ಟು ಬೇಗ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ನನ್ನ ದೊಡ್ಡ ಮಗಳಿಗೆ ಒಂದು ಬುಕ್ ಬೇಕಂತೆ. ಅದು ಇಲ್ಲಿ ನಮ್ಮ ಮನೆ ಹತ್ರ ಎಲ್ಲ ನೋಡಿದ್ರೆ ಸಿಗಲಿಲ್ಲ, ಮತ್ತು ಆನ್ಲೈನಲ್ಲಿ ಚೆಕ್ ಮಾಡಿದ್ಲು ಸಿಕ್ಕಲಿಲ್ಲ. ಅದಕ್ಕೆ ಕೋರ್ಮಂಗ್ಲಲ್ಲಿ ಒಂದು ಬುಕ್ ಶಾಪ್ ಇದೆ, ನನ್ನ ಅವ್ರ ಅಪ್ಪನ್ನ ಹೋಗಿ ತೊಗೊಬರೋಕೆ ಹೇಳಿದ್ದಾಳೆ. ಅವಳೀಗ ಟೆಂತ್ ಓದ್ತಾ ಇರೋದು, ಅದಕ್ಕೆ ಹೋಗಿ ತೊಗೊಬರೋಣ. ಪಪ್ಪು ಮಾಡಿ ಇಟ್ಬಿಟ್ರೆ ಈ ಬೆಂಗಳೂರಲ್ಲಿರೋ ಟ್ರಾಫಿಕ್ಗೆ ಮತ್ತೆ ಹೋದರೆ ನಾವು ಎಷ್ಟೊತ್ತಾಗುತ್ತೋ ಬರೋಕ್ಕೆ, ಅದಕ್ಕೆ ಮಾಡಿಟ್ಬಿಟ್ಟು ಹೋಗ್ಬಿಟ್ರೆ ಲೇಟ್ ಆದರೂ ಪರವಾಗಿಲ್ಲ, ಬಂದು ಊಟ ಮಾಡ್ಬೋದಲ್ಲ, ಅದಕ್ಕೋಸ್ಕರ ಮಾಡೋಣ ಅಂತ.
ಸಪ್ನಾ ಬುಕ್ ಹೌಸ್.
ಹಾಂ ನೋಡಿ, ಹೆಸರು ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ. ಫ್ರೆಂಡ್ಸ್ ನೋಡಿ, ಈಗ ನಾನು ಒಂದು ಇಪ್ಪತ್ತು ನಿಮಿಷಕ್ಕೆ ಮುಂಚೆನೇ ತೊಗರಿಬೇಳೆನ ನೆನೆಸಿ ಇಟ್ಕೊಂಡಿದ್ದೀನಿ ತೊಳೆದ್ಬಿಟ್ಟು. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ, ಮತ್ತು ಒಂದು ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ. ಮೆಣಸಿನ್ಕಾಯಿನೂ ಹಾಕ್ತೀನಿ, ಹಾಗಾಗಿ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಈಗ ನೋಡಿ, ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಎರಡು ದಪ್ಪ ಸೈಜು ಈರುಳ್ಳಿ, ಒಂದು ಐದಾರು ಹಸಿಮೆಣ್ಸಿನ್ಕಾಯಿ, ಒಂದು ಎರಡು ಟೊಮೊಟೊ. ಈಗ ಇದಕ್ಕೆ ನಾನು ಒಂದು ಎರಡು ಮಾವಿನಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಚಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಇದನ್ನು ಸೇರಿಸ್ತಾ ಇದ್ದೀನಿ. ನಮ್ಮ ಮನೆಯವರೇ ಕಟ್ ಮಾಡಿದ್ದು ನೋಡಿ, ನಾನು ಎಂತ ಹೇಳ್ತಾ ಇದ್ದಾರೆ, ಅವರೇ ಕಟ್ ಮಾಡಿದ್ದು, ಓಕೆನಾ. ಈಗ ಇದಕ್ಕೆ ನೀರು ಇನ್ನೊಂದು ಸ್ವಲ್ಪ ಹಾಕ್ತೀನಿ ನಾನು. ಈಗ ನಾನು ಇದನ್ನು ಒಂದು ಎರಡು ವಿಸಿಲು ಕೂಗಿಸ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಮಾವಿನಕಾಯಿ ಪಪ್ಪು ಅನ್ನದ ಜೊತೆ ತಿನ್ನೋಕ್ಕೆ. ಇದು ಎರಡು ವಿಸಿಲ್ ಬರಲಿ, ಅಷ್ಟರೊಳಗಡೆ ನಾನು ಸ್ವಲ್ಪ ಗೋಧಿ ಹುಲ್ಲು ಬೆಳೆಸಿ ಮನೇಲಿ ಇಟ್ಕೊಂಡಿದ್ನಲ್ಲ ನೋಡಿ, ಎಲ್ಲ ಕಟ್ ಮಾಡಿ ಒಂದು ಕವರ್ಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನು ಡೈಲಿ ಸ್ವಲ್ಪ ಸ್ವಲ್ಪ ತೊಗೊಂಡು ಜ್ಯೂಸ್ ಮಾಡಿ ಕುಡಿತೀರಿ. ಇವತ್ತು ಮಕ್ಳಿಗೆ ಕೊಡೋಕ್ಕಾಗಿಲ್ಲ, ಅವ್ರಿಗೆ ಸ್ಕೂಲಿಂದ ಬಂದಮೇಲೆ ಕೊಡ್ತೀನಿ. ಇದು ನನಗೂ ನಮ್ಮ ಮನೆಗೆ ಸ್ವಲ್ಪ ತೊಗೊಂಡಿದ್ದೀನಿ. ಈಗ ಇದು ಸ್ವಲ್ಪ ಜ್ಯೂಸ್ ಮಾಡಿ ಕುಡಿದ್ಬಿಟ್ಟು ಬರ್ತೀನಿ. ಅಷ್ಟೊತ್ತಿಗೆ ಅದು ಒಂದು ಎರಡು ವಿಸಿಲ್ ಬಂದಿರುತ್ತೆ. ಈಗ ಇದು ಎರಡು ವಿಸಿಲ್ ಆಗಿದೆ, ಏರೆಲ್ಲ ಹೋಗಿದೆ. ನಾನು ಓಪನ್ ಮಾಡ್ತಾ ಇದ್ದೀನಿ ನೋಡಿ, ಚೆನ್ನಾಗೆಲ್ಲ ಬೆಂದಿದೆ. ಈಗ ಇದನ್ನು ಒಂದು ಮ್ಯಾಶರ್ ತೊಗೊಂಡು ಚೆನ್ನಾಗೆಲ್ಲ ಮ್ಯಾಶ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಬೆಂದೋಗಿದೆ ನೋಡಿ. ನನಗಂತೂ ಈ ಪಪ್ಪು ಅಂದರೆ ತುಂಬಾ ಇಷ್ಟ. ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅಷ್ಟು ಚೆನ್ನಾಗಿರುತ್ತೆ. ಎಲ್ಲ ಚೆನ್ನಾಗಿ ಮ್ಯಾಶ್ ಮಾಡ್ಕೊಬಿಡೋಣ. ಈಗ ಇದಾಗಿದೆ, ಚೆನ್ನಾಗೆಲ್ಲ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ನೀರೇನು ಹಾಕೋದು ಬೇಡ, ಕರೆಕ್ಟಾಗಿದೆ. ನಾನು ಇನ್ನೂ ಉಪ್ಪು ಹಾಕಲಿಲ್ಲ, ಈಗ ಉಪ್ಪು ಹಾಕ್ತಾಯಿದ್ದೀನಿ ಇದಕ್ಕೆ.
ಈಗ ಇದನ್ನು ನಾನು ಈ ಕಡೆ ಇಟ್ಕೊಂಡು ಇಲ್ಲಿ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ. ತುಂಬ ಹೊತ್ತೇನು ಇಡೋದು ಬೇಡ ಗ್ಯಾಸ್ ಮೇಲೆ, ಸುಮ್ಮನೆ ಒಗ್ಗರಣೆ ಕೊಡೋ ತನಕ ಇಟ್ಕೊತಾ ಇದ್ದೀನಿ ಅಷ್ಟೇ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಒಂದು ಸ್ಪೂನ್ ಆದಷ್ಟು ಸಾಸಿವೆ ಮತ್ತು ಒಂದು ಸ್ಪೂನ್ ಆದಷ್ಟು ಜೀರಿಗೆ, ಒಂದು ಎರಡೇ ಎರಡು ದಪ್ಪ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಸ್ವಲ್ಪನೇ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ. ಈಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳೋಣ. ಒಗ್ಗರಣೆ ರೆಡಿಯಾಗಿದೆ. ನಾನು ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ. ಈಗ ಇದನ್ನು ಪಪ್ಪುಗೆ ಸೇರಿಸ್ಕೊಂಡ್ರೆ ಮಾವಿನಕಾಯಿ ಪಪ್ಪು ರೆಡಿ ಆಯಿತು. ತುಂಬಾ ಟೇಸ್ಟಾಗಿರುತ್ತೆ ಈ ಪಪ್ಪು ತಿನ್ನೋಕ್ಕೆ. ಈಗ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಮತ್ತೆ ಏನು ಬಿಸಿ ಮಾಡಬೇಕಂತ ಏನಿಲ್ಲ, ಇಷ್ಟಾದರೆ ಸಾಕು, ಕರೆಕ್ಟಾಗಿದೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಮಕ್ಕಳಿಗಂತೂ ಈ ಥರ ಮಾಡಿಕೊಟ್ಬಿಟ್ಟು ತುಪ್ಪ ಹಾಕ್ಬಿಟ್ಟು ಬಿಸಿ ಬಿಸಿ ಅನ್ನ ಕೊಟ್ಬಿಟ್ರೆ ತಿಂದ್ಬಿಟ್ಟು ಒಳ್ಳೆ ನಿದ್ದೆ ಮಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಅಷ್ಟೇ, ಮಾವಿನಕಾಯಿ ಪಪ್ಪು ರೆಡಿ ಆಯಿತು. ಈಗ ಬಾಳೆಕಾಯಿ ಇದೆ, ಅದು ಪಲ್ಯ ಮಾಡ್ಕೊತೀನಿ ಸ್ವಲ್ಪ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಈಗ ಪಪ್ಪುಗೆ ನೆಂಚ್ಕೊಳ್ಳೋಕ್ಕೆ ಬಾಳೆಕಾಯಿ ಇದೆ, ಸ್ವಲ್ಪ ಪಲ್ಯ ಮಾಡ್ತಾಯಿದ್ದೀನಿ. ನೆಂಚ್ಕೊಳ್ಳೋಕ್ಕೇನು ಬೇಕೇ ಬೇಕಂತ ಏನಿಲ್ಲ, ಆದ್ರೂ ನಾನು ಬಾಳೆಕಾಯಿ ಇತ್ತು ಅಂತ ಸ್ವಲ್ಪ ಮಾಡ್ತಾಯಿದ್ದೀನಿ ಅಷ್ಟೇ. ಈಗ ಇದ್ರ ಮೇಲೆಲ್ಲ ಸ್ವಲ್ಪ ಈ ಥರ ಚಿಪ್ಪೆ ತೊಗೊಳ್ಳೋಣ. ಇದು ಕಟ್ ಮಾಡಿದ ತಕ್ಷಣವೇ ನಾವು ನೀರಲ್ಲಿ ಹಾಕ್ಕೊಬಿಡ್ಬೇಕು, ಇಲ್ಲಾಂದರೆ ಕಪ್ಪಗಾಗಿ ಹೋಗುತ್ತೆ. ನೋಡಿ, ಆಗಲೇ ಚಿಪ್ಪೆ ತೆಗೆಯೋವಾಗಲೇ ಕಲರ್ ಚೇಂಜ್ ಆಯಿತು. ಬನ್ನಿ ಈಗ ಕಟ್ ಮಾಡಿ ಇದನ್ನು ಫಸ್ಟು ನೀರಲ್ಲಿ ಹಾಕ್ಕೊಬಿಡೋಣ. ನೋಡಿ, ಈಗ ಚಿಪ್ಪೆ ಎಲ್ಲ ತೊಗೊಂಡು ನಾನು ನೀಟಾಗಿ ತೊಳ್ಕೊಂಡಿದ್ದೀನಿ. ಈಗ ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡು ಅದಕ್ಕೆ ಸ್ವಲ್ಪನೇ ಮೊಸರು ಹಾಕ್ತಾಯಿದ್ದೀನಿ, ಯಾಕಂದರೆ ಬಾಳೆಕಾಯಿ ಕಲರ್ ಚೇಂಜ್ ಆಗದಿರೇ ಇರಲಿ ಅಂತ. ಈಗ ಕಟ್ ಮಾಡಿ ಕಟ್ ಮಾಡಿ ಇದರಲ್ಲಿ ಹಾಕ್ಕೊಳ್ಳೋಣ ಫಸ್ಟು. ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ ನೆಂಚ್ಕೊಳ್ಳೋಕ್ಕೆಲ್ಲ.
ಸ್ವಲ್ಪ ಸ್ವಲ್ಪನೇ ಕಟ್ ಮಾಡಿಬಿಟ್ಟು ಈ ಥರ ಹಾಕ್ಕೊಬಿಡ್ಬೇಕು, ಕಲರ್ ಚೇಂಜ್ ಆಗೋದಿಲ್ಲ, ಅದಕ್ಕೋಸ್ಕರ. ಈಗ ನೋಡಿ, ಬಾಳೆಕಾಯಿ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಈ ಥರ ಎಲ್ಲ ನಾವು ಕಟ್ ಮಾಡಿಬಿಟ್ಟು ನೀರಲ್ಲಿ ಹಾಕಿ ಇಟ್ಕೊಬಿಟ್ರೆ ಬಾಳೆಕಾಯಿ ಕಪ್ಪಗಾಗೋದಿಲ್ಲ, ಅದಕ್ಕೋಸ್ಕರ. ಬನ್ನಿ ಈಗ ಪಲ್ಯ ಮಾಡ್ಕೊಳ್ಳೋಣ. ನೋಡಿ, ಈಗ ನಾನು ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಸಾಸಿವೆ, ಒಂದು ಸ್ವಲ್ಪನೇ ಸೋಂಪು, ಇದು ಫ್ಲೇವರ್ಗೋಸ್ಕರ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಒಂದು ಎರಡೇ ಎರಡು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಈರುಳ್ಳಿ. ಈಗ ಇದೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈಗ ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆಗಿದೆ. ಈಗ ನಾನು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಬಾಳೆಕಾಯಿ ಗ್ಯಾಸ್ ಅಲ್ವಾ, ಅದಕ್ಕೋಸ್ಕರ ಇದು ಹಾಕ್ತಾ ಇರೋದು. ಇದು ಹಾಕೋದ್ರಿಂದ ಗ್ಯಾಸ್ ಆಗೋದಿಲ್ಲ. ಈಗ ಇದಕ್ಕೆ ಒಂದೇ ಒಂದು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕೊಂತೀನಿ, ಬೇಗ ಬೇಯುತ್ತೆ. ಇದೆಲ್ಲ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಎಲ್ಲ ಚೆನ್ನಾಗಿ ಗೊಜ್ಜು ಥರ ಆಗಿದೆ ನೋಡಿ. ಒಂದು ಸ್ವಲ್ಪನೇ ಅರಿಶಿನ ಪುಡಿ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಖಾರದ ಪುಡಿ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ. ಈಗ ಇದೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪನೇ ನೀರು ಹಾಕ್ತಾಯಿದ್ದೀನಿ ನಾನು, ಜಾಸ್ತಿ ಬೇಡ, ಸ್ವಲ್ಪ ಆದರೆ ಸಾಕು. ಈಗ ಕಟ್ ಮಾಡಿ ಇಟ್ಕೊಂಡಿರೋಂಥ ಬಾಳೆಕಾಯಿನ ಸೇರಿಸ್ತಾ ಇದ್ದೀನಿ. ಇದಕ್ಕೆ ನೀರು ಜಾಸ್ತಿ ಹಾಕ್ಬಾರ್ದು, ಒಂದು ಸ್ವಲ್ಪ ಆದರೆ ಸಾಕು, ಬಾಳೆಕಾಯಿ ಬೇಗನೆ ಬೆಂದೋಗುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಬಿಡ್ತಾ ಇದ್ದೀನಿ ನಾನು. ಆಗಾಗ ತಿರುವು ಕೊಡಬೇಕು, ಇಲ್ಲಾಂದರೆ ತಳ ಅಂಟ್ಬಿಡುತ್ತೆ. ಉಪ್ಪು ಹಾಕಿದ್ದೀನಿ, ನೋಡ್ಕೊಂಡು ಆಮೇಲೆ ಬೇಕಾದರೆ ಹಾಕ್ಕೊಳ್ಳೋಣ. ಈಗ ನಾನು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಬಿಡ್ತೀನಿ. ಸೆಂಟ್ರಲ್ಲಿ ಒಂದು ಸರಿ ನಾನು ತಿರುವು ಕೊಡ್ತೀನಿ. ಮತ್ತೆ ಈಗ ನಾನು ಒಂದು ಸರಿ ತಿರುವು ಕೊಡ್ತಾ ಇದ್ದೀನಿ.
ಇದನ್ನು ಇನ್ನೊಂದು ಥರನೂ ಮಾಡ್ತೀನಿ ನಾನು, ಡ್ರೈ ಥರ, ಅದು ಚೆನ್ನಾಗಿರುತ್ತೆ. ಈಗ ಇನ್ನೊಂದು ಎರಡು ನಿಮಿಷ ಬಿಡ್ತೀನಿ. ನೋಡಿ, ಈಗ ಇದು ಆಗಿದೆ. ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ತುಂಬ ಹೊತ್ತು ಬೇಯಿಸಿದ್ರೆ ಬಾಳೆಕಾಯಿ ಎಲ್ಲ ಒಡ್ಕೊಬಿಡುತ್ತೆ. ನೋಡಿ, ಕರೆಕ್ಟಾಗಿ ಆಗಿದೆ. ತುಂಬಾ ಟೇಸ್ಟಾಗಿರುತ್ತೆ ಈ ಪಲ್ಯ, ಒಂದ್ಸರಿ ಟ್ರೈ ಮಾಡಿ. ಇದರಲ್ಲೇ ಒಂದು ನಾಲ್ಕು ಥರ ಮಾಡ್ಬೋದು, ಚೆನ್ನಾಗಿರುತ್ತೆ. ನೋಡಿ, ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ಇವತ್ತು ಬೆಳಗ್ಗೆ ಮಾವಿನಕಾಯಿ ಚಿತ್ರಾನ್ನ, ಮಧ್ಯಾಹ್ನಕ್ಕೆ ಮಾವಿನಕಾಯಿ ಪಪ್ಪು, ಅದ್ರ ಜೊತೆಗೆ ಬಾಳೆಕಾಯಿ ಪಲ್ಯ. ಇವತ್ತು ನಮ್ಮ ಮನೇಲಿ ಮಾವಿನಕಾಯಿ ಚಿತ್ರಾನ್ನ, ಮಾವಿನಕಾಯಿ ಪಪ್ಪು, ಬಾಳೆಕಾಯಿ ಪಲ್ಯ ತಿಂತಾಯಿದ್ರೆ ಕಳೆದೋಗ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಅದ್ರ ಮೇಲೆ ಸ್ವಲ್ಪ ತುಪ್ಪ. ನೋಡಿದ್ರಲ್ಲ ಇವತ್ತು ಯಾವ ಥರ ಇತ್ತು ಅಂತ ನಮ್ಮ ಮನೇಲಿ. ಓಕೆ ಫ್ರೆಂಡ್ಸ್, ಈಗ ನಾನು ನಮ್ಮ ಮನೇಲಿ ಟಿಫನ್ ಮಾಡಿಬಿಟ್ಟು ನಾವು ಹೊರಗಡೆ ಹೋಗಬೇಕು ಬುಕ್ ತರೋಕ್ಕೆ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.